ನಮಸ್ಕಾರ ಸ್ನೇಹಿತರೆ, ಇದುವರೆಗೆ ಕರ್ನಾಟಕ ತಮಿಳುನಾಡಲ್ಲಿ ಮಾತ್ರ ಕಾವೇರಿ ಹೋರಾಟ ನಡೀತಾ ಇತ್ತು. ಆದ್ರೀಗ ಮೊದಲ ಬಾರಿಗೆ ದೇಶವ್ಯಾಪಿ ನಡೀತಾ ಇದೆ. ಆದರೆ ವ್ಯತ್ಯಾಸ ಏನು ಅಂದರೆ, ಇದು ಕಾವೇರಿ ನೀರಿನ ಹೋರಾಟ ಅಲ್ಲ, Kaveri Engine ಹೋರಾಟ. ಸೋಷಿಯಲ್ ಮೀಡಿಯಾದಲ್ಲಿ Fund Kaveri Engine, Kaveri for Bharat ಅನ್ನೋ ಕ್ಯಾಂಪೇನ್ ಶುರುವಾಗಿದೆ. ಬದಲಾದ ಭಾರತದಲ್ಲಿ ಮೊದಲ ಬಾರಿಗೆ ಸಾಮಾನ್ಯ ಜನ ಕೂಡ ರಕ್ಷಣಾ ಕ್ಷೇತ್ರದ ಯಾವುದೋ Fighter Jet ಮಾಡಿ, ಯಾವುದೋ ರೈಲ್ ಮಾಡಿ, ಯಾವುದೋ ಹಡಗು ಮಾಡಿ ಅಲ್ಲ, ಯಾವುದೋ ಅಣ್ವಸ್ತ್ರ ಮಾಡಿ ಅಲ್ಲ, ಇಂಜಿನ್ ಮಾಡಿ ಅಂತ ಕೂತಿದ್ದಾರೆ ದೇಶದ ಜನ. ಇಂಜಿನ್ ಮಾಡಿ ಅಂತ ನಾವು ಕೂಡ ರಿಪೀಟೆಡ್ಲಿ ರಿಪೀಟೆಡ್ಲಿ ಹೇಳ್ತಿದ್ದೀವಿ. ಇಷ್ಟು ದೊಡ್ಡ ದೇಶಕ್ಕೆ ಇಂಜಿನ್ ಇಲ್ಲ ಅಂದರೆ ಏನು, ಸ್ವಂತ ಇಂಜಿನ್ ಇಲ್ಲ ಅಂದರೆ ಬಹಳ ಕಳವಳ, ಆತಂಕ, ಹತಾಶೆ ವ್ಯಕ್ತಪಡಿಸ್ತಾ ಇದ್ವಿ. ನಮಗೆ ಪ್ರತಿ ಸಲ Fighter Jet ನೆಕ್ಸ್ಟ್ ಜನ್ರೇಷನ್ ಅಂತ ಬಂದಾಗಲೆಲ್ಲ ಇಂಜಿನ್ ಇಲ್ವಲ್ಲ ಅಂತ ಕಾಡ್ತಾ ಇತ್ತು. ರಿಪೀಟೆಡ್ಲಿ ನಾವು ಕೂಡ ರಿಪೋರ್ಟ್ ಮಾಡಿದ್ವಿ ಈ ಹಿಂದೆ. ಆದರೆ ಈಗ ಜನಸಾಮಾನ್ಯರೆಲ್ಲರೂ ಕೂಡ ಸೇರಿಕೊಂಡು ಇಂಜಿನ್ ಮಾಡಿ, Aircraft Engine ಭಾರತದ ಸ್ವಂತ ಬೇಕು ಅಂತ ಶುರು ಮಾಡಿದ್ದಾರೆ ಧ್ವನಿ ಎತ್ತೋಕೆ. ಜಗತ್ತಲ್ಲಿ 4 ರಾಷ್ಟ್ರಗಳ ಬಳಿ ಮಾತ್ರ ಇರೋ aircraft engine, jet engine, fighter jet engine ನಮಗೂ ಬೇಕು. ಸರ್ಕಾರ ಫಂಡ್ ಮಾಡಬೇಕು. ನೀವು ಜಾಸ್ತಿ ಟ್ಯಾಕ್ಸ್ ಕಲೆಕ್ಟ್ ಮಾಡಿ, ಪಾಪ್ಕಾರ್ನ್ ಮೇಲೆ ಹಾಕ್ತೀರಾ, ಇನ್ಯಾವ್ದ್ರ ಮೇಲೆ ಹಾಕ್ತೀರಿ, ಎಷ್ಟು ಪರ್ಸೆಂಟ್ ಹಾಕ್ತೀರಿ, ಎಷ್ಟಾದರೂ ಹಾಕೊಳ್ಳಿ ಪರವಾಗಿಲ್ಲ. ನಿರ್ಮಲಾ ಸೀತಾರಾಮನ್ ಅವರೇ, 18% ಬದಲು 20% GST ಹಾಕಿದ್ರೂ ಪರವಾಗಿಲ್ಲ, ನಮಗೆ ಸ್ವಂತ ಇಂಜಿನ್ ಬೇಕು ನಮ್ಮ ದೇಶದ್ದು ಅಂತ ಜನ ಕೇಳ್ತಿದ್ದಾರೆ. ಇತಿಹಾಸದಲ್ಲಿ ಯಾವ ದೇಶದಲ್ಲೂ ಈ ರೀತಿ ಕ್ಯಾಂಪೇನ್ ಆಗಿಲ್ಲ. Kaveri Engine ಬಗ್ಗೆ ನಾವು ಈ ಹಿಂದೆಯೂ ನಿಮಗೆ ಮಾಹಿತಿ ಕೊಟ್ಟಿದ್ವಿ. ಆದರೆ ಈಗ ದೇಶ ಆಪರೇಷನ್ ಸಿಂಧೂರ್ನಂತಹ ಮಾಡರ್ನ್ ಮತ್ತು ಹೈಟೆಕ್ ಸೇನಾ ಕಾರ್ಯಾಚರಣೆ ನೋಡಿದ ಮೇಲೆ ಜಗತ್ತಿನ ಪವರ್ಫುಲ್ ರಾಷ್ಟ್ರಗಳು 5th generation fighter jet ತಯಾರಿಸಿ ಇಟ್ಕೊಂಡಿರೋ ಟೈಮ್ನಲ್ಲಿ ನಮ್ಮ ಶತ್ರುಗಳ ಕೈಗೆ ಅವು ಸಿಕ್ಕಿ ನಮ್ಮ ಹತ್ರ ಇಲ್ಲದೇ ಇರೋದು ನೋಡಿದ ಮೇಲೆ ಜನ ರೊಚ್ಚಿಗೆದ್ದು ಸರ್ಕಾರದ ಮೇಲೆ ಪ್ರೆಷರ್ ಹಾಕೋಕೆ ಈಗ ಶುರು ಮಾಡಿದ್ದಾರೆ. ಏನಿದು Fund Kaveri Engine Campaign? ಸ್ನೇಹಿತರೆ, ಕಳೆದ 2-3 ದಿನದಲ್ಲಿ ಭಾರತದ ಸ್ವದೇಶಿ ನಿರ್ಮಿತ Fighter Jet Technology ಗೆ ಸಂಬಂಧಪಟ್ಟಂತೆ ಬ್ಯಾಕ್ ಟು ಬ್ಯಾಕ್ ಸುದ್ದಿ ಬರ್ತಾ ಇವೆ. ಮೊದಲನೇದು ಭಾರತದ 5ನೇ generation fighter jet project AMCA ಪ್ರಾಜೆಕ್ಟ್ನ execution ಹಂತಕ್ಕೆ ಸರ್ಕಾರದ ಒಪ್ಪಿಗೆ ಸಿಕ್ಕಿದೆ. ಅಂದರೆ ಇದುವರೆಗೆ ಡಿಸೈನಿಂಗ್ ಹಂತದಲ್ಲಿದ್ದ ಪ್ರಾಜೆಕ್ಟ್ ಈಗ ಡೆವಲಪಿಂಗ್ ಹಂತಕ್ಕೆ ಬಂದು ಈ ಪ್ರಾಜೆಕ್ಟ್ನ ಟೆಂಡರ್ಗಳು ಶುರುವಾಗಲಿವೆ. ಎರಡನೇದು ಭಾರತದ ಸ್ವದೇಶಿ ನಿರ್ಮಿತ ಲಘು ಯುದ್ಧ ವಿಮಾನ Tejas ನ ನೆಕ್ಸ್ಟ್ ಜನರೇಷನ್ ಹೊಸ ವರ್ಷನ್ Tejas ಮಾರ್ಕ್ 2. ಇದಕ್ಕೆ ಹೊಸ ಎಂಜಿನ್ ಅಭಿವೃದ್ಧಿಗೆ ಭಾರತ ಫ್ರಾನ್ಸ್ ಜೊತೆ ಕೈಜೋಡಿಸೋ ಪ್ರಯತ್ನ ಮಾಡ್ತಾ ಇದೆ ಅನ್ನೋ ಸುದ್ದಿ. ಅದರಲ್ಲೂ ಫ್ರಾನ್ಸ್ನ ಸ್ಯಾಫ್ರಾನ್ ಕಂಪನಿಯೊಂದಿಗೆ ಡೀಲ್ ಮಾಡಿಕೊಳ್ಳೋ ಪ್ರಯತ್ನ ಮಾಡ್ತಿರೋ ವಿಚಾರ ಹೊರಬಂದಿದೆ. ಜೊತೆಗೆ ಮೂರನೇದು ಭಾರತ ತನ್ನ ಸ್ವದೇಶಿ military jet engine Kaveri engine ಪರೀಕ್ಷೆಯನ್ನು ಮತ್ತೆ ಶುರು ಮಾಡಿದೆ. ಅದು ರಷ್ಯಾದಲ್ಲಿ ಪರೀಕ್ಷೆಗೆ ಕಳಿಸಿದೆ. ಈ ಮೂರು ಸುದ್ದಿನೂ Fund Kaveri Engine Campaign ಟ್ರಿಗರ್ಗೆ ಕಾರಣ ಆಗಿದೆ. ಆದರೆ ಇದಕ್ಕೆ ಕಾರಣ ಏನು ಸ್ನೇಹಿತರೆ? ಈಗ ಭಾರತದಲ್ಲಿ ತಯಾರಾಗ್ತಿರೋ Tejas ಮಾರ್ಕ್ 1 ಫೈಟರ್ ಜೆಟ್ಗಳಿಗೆ ಅಮೆರಿಕದ ಜನರಲ್ ಎಲೆಕ್ಟ್ರಿಕ್ಸ್ ಇಂಜಿನ್ ಕೊಡ್ತಾ ಇದೆ. ಆದರೆ ಅಮೆರಿಕದವರು ಸರಿಯಾದ ಟೈಮಿಗೆ ಭಾರತಕ್ಕೆ ಇಂಜಿನ್ಸ್ ಕೊಡ್ತಾ ಇಲ್ಲ. ಹಾಗಾಗಿ Tejas ಫೈಟರ್ ಜೆಟ್ಗಳು ತಯಾರಾಗ್ತಾ ಇದ್ರೂ ಕೂಡ ಇಂಜಿನ್ ಇಲ್ಲದೆ ಖಾಲಿ ನಿಲ್ಲಿಸೋ ಪರಿಸ್ಥಿತಿ ಇದೆ. ಸೊ ಅಮೆರಿಕ ನಂಬ್ಕೊಂಡ್ರೆ ಕೆಲಸ ಆಗಲ್ಲ ಅಂತ ಭಾರತ Tejas ಮಾರ್ಕ್ 2ಗೆ ಫ್ರಾನ್ಸ್ನ ಸಾಫ್ರಾನ್ ಕಂಪನಿಯ ಎಂಜಿನ್ ಯೂಸ್ ಮಾಡೋ ಪ್ಲಾನ್ ಮಾಡ್ತಾ ಇದೆ. ಆದರೆ ಈ ನಡೆಯನ್ನು ಜನರೇ ಒಪ್ತಾ ಇಲ್ಲ. ಇನ್ನು ಎಷ್ಟು ವರ್ಷ ಇನ್ನೊಂದು ರಾಷ್ಟ್ರದ ಕಸ್ಟಮರ್ ಆಗಿ ಉಳ್ಕೊಳ್ತೀರಾ? ಬರೀ ಬಾಡಿ ಕಟ್ಟಿದ್ರೆ ಸಾಕಾಗಲ್ಲ, ಎಂಜಿನ್ ಬೇಕು, ನಮ್ಮದೇ ಎಂಜಿನ್ ಬೇಕು. ಅಮೆರಿಕ, ಫ್ರಾನ್ಸ್ ಇಂಜಿನ್ಗಳಿಗೆ ಕಾಯ್ತಾ ಕೂರಕ್ಕಾಗಲ್ಲ. ಇಷ್ಟು ದೊಡ್ಡ ದೇಶ, ಜಗತ್ತಿನ 7ನೇ ದೊಡ್ಡ ದೇಶ, ಭೂಪ್ರದೇಶದಲ್ಲಿ ನಂಬರ್ 1 ರಾಷ್ಟ್ರ ಜನಸಂಖ್ಯೆಯಲ್ಲಿ. ಮರ್ಯಾದೆ ಪ್ರಶ್ನೆ, ನಮ್ಮದೇ ಬೇಕು ಅಂತ ಕೂತಿಯಾರ ಜನಗ. ಸ್ವದೇಶಿ ಇಂಜಿನ್ಗೆ ಫಂಡಿಂಗ್ ಮಾಡಿ, Kaveri Engine ಪ್ರಾಜೆಕ್ಟ್ಗೆ ಹಣ ಕೊಡಿ, ರಿಸರ್ಚ್ ನಡೀಲಿ, ಫೇಲ್ ಆದರೂ ಪರವಾಗಿಲ್ಲ, ಪದೇ ಪದೇ ಟ್ರೈ ಮಾಡೋಣ, ಆಮೇಲೆ ಸಕ್ಸಸ್ ಆಗುತ್ತೆ ಅಂತ ಜನ ಕೇಳೋಕೆ ಶುರು ಮಾಡಿದ್ದಾರೆ. ಎಷ್ಟಾದರೂ ಟ್ಯಾಕ್ಸ್ ಕಟ್ಟೋಕೆ ರೆಡಿ. ದೇಶದಲ್ಲಿ ಅಣ್ವಸ್ತ್ರ ಇರೋದು ಎಷ್ಟು ಮುಖ್ಯನೋ, ಯಾರಾದರೂ ನಮ್ಮ ಮೇಲೆ ಅಣ್ವಸ್ತ್ರ ಹಾಕಿದ್ರೆ ವಾಪಸ್ ಅಣ್ವಸ್ತ್ರ ಹಾಕೋ ಸೆಕೆಂಡ್ ಸ್ಟ್ರೈಕ್ ಕೇಪಬಿಲಿಟಿ ಇರೋದು ಕೂಡ ಎಷ್ಟು ಮುಖ್ಯನೋ, ಸ್ವದೇಶಿ Fighter Jet engine technology ಕೂಡ ಅಷ್ಟೇ ಮುಖ್ಯ. ನೀವು ಬೇಕಾದರೆ ಎಕ್ಸ್ಟ್ರಾ ಟ್ಯಾಕ್ಸ್ ತಗೊಳ್ಳಿ, ಪಾಪ್ಕಾರ್ನ್ ಮೇಲೆ 18 ಅಲ್ಲ 20% ಟ್ಯಾಕ್ಸ್ ಹಾಕಿ ಪರವಾಗಿಲ್ಲ, ಸ್ವಂತ ಎಂಜಿನ್ ರೆಡಿ ಮಾಡಿಕೊಡ್ಬೇಕು ನಾವು. ಭಾರತ ನೆಕ್ಸ್ಟ್ ಟಾರ್ಗೆಟ್ ಅದನ್ನೇ ಇಟ್ಕೊಂಡಿರ್ಬೇಕು ಅಂತ ಈಗ ಮಾಸ್ ಪಬ್ಲಿಕ್ ಜನ ಕೂಡ ಆಗ್ರಹ ಮಾಡೋಕೆ ಶುರು ಮಾಡಿದ್ದಾರೆ. ಆಲ್ಮೋಸ್ಟ್ 3-4 ದಿನದಿಂದ ಈ ಕ್ಯಾಂಪೇನ್ ಟ್ರೆಂಡಿಂಗ್ನಲ್ಲಿದೆ. ಡಿಫೆನ್ಸ್ Technology ವಿಚಾರದಲ್ಲಿ ದೇಶದ ಜನತೆ ಈ ರೀತಿ ಇನ್ವಾಲ್ವ್ ಆಗ್ತಿರೋದು, ಕ್ಯಾಂಪೇನ್ ಮಾಡ್ತಿರೋದು ಬಹುಶಃ ಇದೇ ಮೊದಲು. ಸ್ವಂತ ಎಂಜಿನ್ ಯಾಕೆ ಬೇಕು? ಕಾರಣ ಒಂದೆರಡಲ್ಲ. ಈಗ Tejas ವಿಚಾರಣೆ ನೋಡಿ, ಭಾರತಕ್ಕೆ 18 ಸ್ಕ್ವಾಡ್ರನ್ ಅಥವಾ 324 Tejas ಜೆಟ್ಗಳ ಅವಶ್ಯಕತೆ ಇದೆ. ಪ್ರಾಜೆಕ್ಟ್ಗೆ 40 ವರ್ಷ ಆಯಿತು, 40 ಜೆಟ್ಸ್ ಕೂಡ ಕೊಡೋಕೆ HAL ಕೈಲಿ ಆಗಿಲ್ಲ 40 ವರ್ಷಗಳಲ್ಲಿ. ಯಾಕಂದರೆ Tejas ವಿಮಾನಗಳಿಗೋಸ್ಕರನೇ ತಯಾರಾಗ್ತಾ ಇದ್ದ Kaveri Engine ರೆಡಿ ಆಗಿಲ್ಲ. 2008ರಲ್ಲೇ ಸರ್ಕಾರ Kaveri Engine ಪ್ರಾಜೆಕ್ಟ್ ಸೈಡಿಗಿಟ್ಟು ಅಮೆರಿಕದ ಜನರಲ್ ಎಲೆಕ್ಟ್ರಿಕ್ ಕಂಪನಿಗೆ GE 404, GE 404 ಈ ಇಂಜಿನ್ಗೆ ಮಣೆ ಹಾಕ್ತು. ನೆಕ್ಸ್ಟ್ Tejas ನೆಕ್ಸ್ಟ್ ಜನರೇಷನ್ಗೆ GE 414 ತಗೊಳ್ಳೋ ನಿರೀಕ್ಷೆ ಕೂಡ ಇಟ್ಕೊಂಡಿದ್ದಾರೆ. ಆದರೆ ಪಾಕಿಸ್ತಾನ ಇವತ್ತು ಕೇಳಿದ್ರೆ ನಾಳೆನೇ ಸಾಲ ಕೊಡಿಸೋ ಅಮೆರಿಕ, ನಾವು ಒಂದೊಂದು F404 ಇಂಜಿನ್ಗೂ ನೂರಾರು ಕೋಟಿ ರೂಪಾಯಿ ದುಡ್ಡು ಕೊಡೋಕೆ ರೆಡಿ ಇದ್ರೂ ಕೂಡ ಟೈಮಿಗೆ ಸರಿಯಾಗಿ ಕೊಡ್ತಾ ಇಲ್ಲ. ಬೇಕಂತಲೇ ಭಾರತ ಕುಂಟುವಂತೆ ಮಾಡ್ತಾ ಇದೆ. ಕಿಲಾಡಿ ಅಮೆರಿಕ, ಕೇಡಿ ಅಮೆರಿಕ. ಯಾಕೆ ಈ ರೀತಿ ಕಿಲಾಡಿ ಕೇಡಿ ಅಂತೆಲ್ಲ ಹೇಳ್ತಿದೀವಿ ಅಂದರೆ, ಇವರು ಪಾಕಿಸ್ತಾನಕ್ಕೆ ಎಷ್ಟು ರೆಡಿ ಫೈಟರ್ ಜೆಟ್ಗಳನ್ನು ಎಷ್ಟು ಕೊಟ್ಟಿದ್ದಾರೆ ನೋಡಲಿ ಇವರು, ಮಿಲಿಟರಿ ಎಕ್ವಿಪ್ಮೆಂಟ್ಗಳನ್ನು ಮತ್ತು F-16 fighter ಜೆಟ್ಗಳನ್ನು. ಸ್ನೇಹಿತರೆ, 75-76 F-16 full ಜೆಟ್ಗಳನ್ನೇ ಕೊಟ್ಟಿದ್ದಾರೆ ಇವರು ಪಾಕಿಸ್ತಾನಕ್ಕೆ. ನಮಗೆ ಇಂಜಿನ್ ಕೊಡೋಕೆ ಆಟ ಆಡಿಸ್ತಾ ಇದ್ದಾರೆ. ಜೊತೆಗೆ ಸ್ನೇಹಿತರೆ, ಒಂದು ವೇಳೆ ಅಮೆರಿಕ ನಮಗೆ ಇಂಜಿನ್ ಟೈಮಿಗೆ ಕರೆಕ್ಟಾಗಿ ಕೊಟ್ಟರು ಕೂಡ ಅದನ್ನು ನೋಡಿ ಬಿಚ್ಚಿ ಕಲ್ತು ನಾವು ಅದರ ಇನ್ನೊಂದು ವರ್ಷನ್ ಮಾಡ್ತೀವಿ ಅನ್ನೋಕ್ಕೆ ಅದಕ್ಕೂ ಅಮೆರಿಕ ಬಿಡೋದಿಲ್ಲ. ಎಂಡ್ ಯೂಸನ್ನು ಕೂಡ ಕರೆಕ್ಟಾಗಿ ಮಾನಿಟರ್ ಮಾಡುತ್ತೆ ಅಮೆರಿಕ. ಜೊತೆಗೆ ವಿದೇಶಿ Fighter Jet ಎಂಜಿನ್ಗಳಲ್ಲಿ ವಿದೇಶಿ ಬ್ಲ್ಯಾಕ್ ಬಾಕ್ಸ್ ಕಾಂಪೊನೆಂಟ್ ಇರುತ್ತೆ. ನಾವು ಅದನ್ನು ಪರಿಶೋಧನೆ ಮಾಡೋಕ್ಕೂ ಆಗಲ್ಲ, ಅದರ ಅಗತ್ಯ ಕಾಂಪೊನೆಂಟ್ಸನ್ನು ಮಾಡಿಫೈ ಮಾಡೋಕ್ಕೂ ಆಗಲ್ಲ. ಸೊ ಭಾರತದ ಫೈಟರ್ ಜೆಟ್ಸ್ ಬಿದ್ದರೂ ನಮಗಿಂತ ವೇಗವಾಗಿ ಅವರಿಗೆ ಡೇಟಾ ಲೀಕ್ ಆಗೋ ಚಾನ್ಸಸ್ ಇರುತ್ತೆ. ಒಂದು ವೇಳೆ ಆಪರೇಷನ್ ಸಿಂಧೂರ್ನಲ್ಲಿ ಎಸ್ಕಲೇಷನ್ ನಿಲ್ಲದೆ ಯುದ್ಧ ಮುಂದುವರೆದಿತ್ತು ಅಂತ ಇಟ್ಕೊಳ್ಳಿ, ಆಗ ಅಮೆರಿಕ, ಫ್ರಾನ್ಸ್ ಇಬ್ಬರು ಇಂಜಿನ್ ಕೊಡಲ್ಲ ಅಂದಿದ್ರೆ ಬಹಳ ಕಷ್ಟ ಆಗ್ತಿತ್ತು. ಇನ್ನು ಸ್ನೇಹಿತರೆ, ಸ್ವದೇಶಿ ಇಂಜಿನ್ನಿಂದ ಭಾರತಕ್ಕೆ ಸಾವಿರಾರು ಕೋಟಿ ರೂಪಾಯಿ ಹಣ ಉಳಿಯುತ್ತೆ. ಫೈಟರ್ ಜೆಟ್ಗಳಲ್ಲಿ ಆಲ್ಮೋಸ್ಟ್ 40% ಹಣ ಇಂಜಿನ್ಗೇನೆ ಬೇಕು. ಭಾರತ ಕಮ್ಮಿ ಬೆಲೆಯಲ್ಲಿ Fighter Jet ತಯಾರಿಸಿದ್ರು ಕೂಡ ಅದಕ್ಕಿಂತ ಜಾಸ್ತಿ ಬೆಲೆಯನ್ನ ಇಂಜಿನ್ಗೆ ಕೊಡಬೇಕಾಗ್ಬೋದು. ಆದರೆ ಸ್ವಂತ ಎಂಜಿನ್ ಇದ್ರೆ ಹಣ ಉಳಿಯೋದ್ರ ಜೊತೆಗೆ ಇಂಜಿನ್ ತಯಾರಿಕೆಯಲ್ಲಿ ಸಾವಿರಾರು ಜನರಿಗೆ ಉದ್ಯೋಗ ಸಿಗುತ್ತೆ.
ಸ್ವಾವಲಂಬನೆ ಸಿಗುತ್ತೆ. ಎಷ್ಟು ನಂಬರ್ ಆಫ್ ಎಂಜಿನ್ ಮತ್ತು ಜೆಟ್ಗಳನ್ನು ಬೇಕಾದರೂ ನಮಗೆ ನಾವು ಮಾಡ್ಕೋಬೋದು, ನಮಗೆ ಇಷ್ಟ ಬಂದ ಹಾಗೆ. ಜೊತೆಗೆ ಒಂದ್ಸಲ ಆ Technology ಗಳಿಸ್ಕೊಂಡ್ರೆ ಅದನ್ನು ಇಂಪ್ರೂವ್ ಮಾಡ್ತಾ ಇಂಪ್ರೂವ್ ಮಾಡ್ತಾ ಇಂಪ್ರೂವ್ ಮಾಡ್ತಾ ನೆಕ್ಸ್ಟ್ ಜನ್ರೇಷನ್ಗಳಿಗೆ ತಗೊಂಡು ಹೋಗ್ತಾನೆ ಇರ್ಬೋದು ನಾವು. ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ಗೆ ದುಡ್ಡು ಹಾಕಬೇಕು, ಟ್ಯಾಲೆಂಟ್ಗಳನ್ನು ಉಳಿಸ್ಕೊಂಡು ನಮ್ಮ ದೇಶದಲ್ಲೇ ಉಳಿಸ್ಕೊಂಡು, ಹೊರಗೆ ಹಾರಿ ಹೋಗದ ರೀತಿ ನೋಡಿಕೊಂಡು ಇಲ್ಲೇ ಉಳಿಸ್ಕೊಂಡು ಅವ್ರಿಗೆ ಒಳ್ಳೆ ಅಪರ್ಚುನಿಟಿ ಕೊಟ್ಟು ಒಳ್ಳೆ ಸ್ಯಾಲ್ರೀಸ್ ಕೊಟ್ಟು ವರ್ಕ್ ಮಾಡಿಸ್ಬೇಕು. ಇಲ್ಲಾಂದ್ರೆ ನೋಡಿ ಸ್ನೇಹಿತರೆ, Tejas ಒಂದು ಲೆವೆಲಿಗೆ ನಾವು ಮಾಡಿದ್ದೀವಿ ಆ ವಿಮಾನವನ್ನು. ತೀರಾ ಪವರ್ಫುಲ್ ಅಲ್ಲ ಅಂದರೂ ಕೂಡ ತೀರಾ ವೇಸ್ಟ್ ಅಂತೂ ಅಲ್ಲ, ಅದು ತುಂಬ ಕಮ್ಮಿ ರೇಟಿಗೆ ಕೊಡ್ತಿದ್ದೀವಿ. ಆದರೂ ಕೂಡ ಕೆಲವರು ಇಂಟ್ರೆಸ್ಟ್ ತೋರಿಸಿ ತಗೊಳ್ಳದೇ ಇರೋದಕ್ಕೆ ಏನು ಕಾರಣ ಗೊತ್ತಾ? ಇಂಜಿನ್ ಭಾರತದಲ್ಲಿ ಇಲ್ವಲ್ಲ, ಅದಕ್ಕೊಂದು ವೇಳೆ ರಿಪ್ಲೇಸ್ಮೆಂಟ್ ಬಂತು, ರಿಪೇರಿ ಬಂತು ಅಂದರೆ ಭಾರತದ ಕೈಲಿ ಏನು ಮಾಡೋಕ್ಕಾಗತ್ತೆ? ಸೊ ನಮ್ಮ ಹತ್ರ Tejas ಖರೀದಿ ಮಾಡಿದ್ರೆ ಅವರು ಅಮೆರಿಕದೊಂದಿಗೂ ಒಪ್ಪಂದ ಮಾಡ್ಕೋಬೇಕಾಗತ್ತೆ. ಆದರೆ ಭಾರತದೇ ಒಂದು ಪ್ರೂವನ್ ಕೇಪಬಲ್ ಎಂಜಿನ್ ಇದ್ದಿದ್ದರೆ ಇಷ್ಟೊತ್ತಿಗೆ 18 ಯಾಕೆ 30 ಸ್ಕ್ವಾಡ್ರನ್ ಬೇಕಾದರೂ ಭಾರತದಲ್ಲೇ ತಯಾರಾಗ್ತಾ ಇದ್ವು, ವಿದೇಶಕ್ಕೂ ಕೂಡ ಒಂದಷ್ಟು ಮಾರೋಕೆ ಸಾಧ್ಯ ಆಗ್ತಾ ಇತ್ತು. ಕೇವಲ 4 ದೇಶಗಳಲ್ಲಿರೋ Technology ಸ್ನೇಹಿತರೆ, ಅಮೆರಿಕ, ರಷ್ಯಾ, UK, ಫ್ರಾನ್ಸ್ನಲ್ಲಿ ಮಾತ್ರ ಸ್ವಂತ ಮಿಲಿಟರಿ Jet Engine Technology ಇರೋದು, ಅಥವಾ Fighter Jet Engine ಕಾಂಪೋನೆಂಟ್ಗಳ ತಯಾರಿಕೆಗೆ ಬೇಕಾದ high temperature metallurgy, single crystal turbine blade ತಯಾರಿಕೆ Technology, ಕೂಲಿಂಗ್ ಚಾನಲ್ಗಳ ಡಿಸೈನ್ Technology, ಕಾಂಪೋನೆಂಟ್ಗಳಿಗೆ ಥರ್ಮಲ್ ಬ್ಯಾರಿಯರ್ ಕೋಟಿಂಗ್ ಹಾಕೋ Technology, ಎಂಜಿನ್ ಒಳಗೆ ಸೃಷ್ಟಿಯಾಗೋ 1600 ಡಿಗ್ರಿ ಸೆಲ್ಸಿಯಸ್ಗೂ ಅಧಿಕ ಟೆಂಪರೇಚರ್ ತಡೆದು ಕೆಲಸ ಮಾಡೋ ಟಾಲರೆಂಟ್ ಮಷಿನಿಂಗ್ Technology, ಇದೆಲ್ಲ ಇರೋದು 3 ರಾಷ್ಟ್ರಗಳ ಹತ್ರ ಮಾತ್ರ. ಏನಿವೆಲ್ಲ Technology ಅಂತ ನಮ್ಮ ಪ್ರೀವಿಯಸ್ ಈ ರಿಪೋರ್ಟಲ್ಲಿ ನಾವು ಹೇಳಿದ್ವಿ ಸ್ನೇಹಿತರೆ, ನೀವು ಅದನ್ನು ಚೆಕ್ ಮಾಡ್ಬೋದು. ಈ ವಿಡಿಯೋ ಎಂಡ್ನಲ್ಲಿ ಅದನ್ನು ಸ್ಕ್ರೀನ್ ಮೇಲೆ ತರ್ತೀವಿ, ಟ್ಯಾಪ್ ಮಾಡೋ ಮೂಲಕ ನೀವು ಆ ವರದಿಯನ್ನು ಕೂಡ ನೋಡ್ಬೋದು. ಸಿಂಪಲ್ ಆಗಿ ನಿಮಗೆ ಇನ್ನೊಂದ್ಸಲ ಹೇಳಬೇಕು ಅಂದರೆ, ನಿಮಗೆ ಗೊತ್ತಿರ್ಬೋದು, ಜಗತ್ತಲ್ಲಿ ಸೆಮಿಕಂಡಕ್ಟರ್ ಚಿಪ್ ತಯಾರಿಸೋ ಕಂಪನಿಗಳು, ದೇಶಗಳು ಬೇಕಾದಷ್ಟಿದ್ರು ಕೂಡ ಆ ಚಿಪ್ ತಯಾರಿಸೋ ಮಷಿನ್ ತಯಾರಿಸೋ ಕಂಪನಿ ಇರೋದು ನೆದರ್ಲ್ಯಾಂಡ್ನಲ್ಲಿ ಮಾತ್ರ. ನೆದರ್ಲ್ಯಾಂಡ್ನ ASML company ಮಾತ್ರ ಚಿಪ್ ಫ್ಯಾಬ್ರಿಕೇಶನ್ ಮಷಿನರಿಯನ್ನು ತಯಾರಿಸೋದು. ಈಗೀಗ ಚೈನಾ ಅದನ್ನು ಡೂಪ್ಲಿಕೇಟ್ ಮಾಡ್ಕೊಂಡಿರೋ ಒಂದಷ್ಟು ಅನುಮಾನಗಳಿವೆ. Fighter Jet ಎಂಜಿನ್ಗಳ ಕಾಂಪೊನೆಂಟ್ಗಳ ಕಥೆನೂ ಅದೇ ಸ್ನೇಹಿತರೆ. ಅಮೆರಿಕ, ಫ್ರಾನ್ಸ್, ರಷ್ಯಾ, UK ದಶಕಗಳ ಕಾಲ ರಿಸರ್ಚ್ ಮಾಡಿ ಆ Technology ಪಡ್ಕೊಂಡಿರೋದು. ಹಾಗಾಗಿ ಬೇಕಾದ್ರೆ ಇಂಜಿನ್ ಬೇಕಾದ್ರೆ ಮಾರ್ತಾರೆ ಬಿಟ್ರೆ ಮಾಡೋ ಟೆಕ್ನಾಲಜಿಯನ್ನು ಪುಕ್ಸಟ ನಮಗೆ ಕೊಟ್ಟು ಬಿಡೋದಿಲ್ಲ. ಜೊತೆಗೆ ನಾವು ಎಂಜಿನ್ ಮಾಡಿ ಮಾರಿದ್ರೆ ಲೈಫ್ ಟೈಮ್ ಸರ್ವಿಸಿಂಗ್ ಕಾಂಟ್ರಾಕ್ಟ್ ಸಿಗೋದ್ರಿಂದ ಆ ಎಂಜಿನ್ಗಳು ಆ ದೇಶಗಳಿಗೆ ಹಣ ಮಾಡೋಕೆ ಒಳ್ಳೆ ಅವಕಾಶ. ಹಾಗಾಗಿ ಇಂಜಿನ್ ಮಾರಾಟ, ಅದರ ಮೇಂಟೆನೆನ್ಸಿಗೆ ಹೆಲ್ಪ್ ಮಾಡ್ತಾರೆ ಬಿಟ್ಟರೆ ಪೂರ್ತಿ ಇಂಜಿನ್ Technology ಕೊಡಲ್ಲ. ಸೇರಿ ಡೆವಲಪ್ ಮಾಡೋಣ ಅಂತ ಭಾರತಕ್ಕೆ ಅವರು ಬಂದರೂ ಕೂಡ 100% Technology ಟ್ರಾನ್ಸ್ಫರ್ ಮಾಡೋದು ತುಂಬ doubt. Limited transfer of technology ಇರುತ್ತೆ. ಏನೇನು ಕೊಡಲ್ಲ ಅಂದರೆ ಇಂಜಿನ್ ಕಾಂಪೊನೆಂಟ್ಗಳ ಸೋರ್ಸ್ ಕೋಡ್ ಕೊಡಲ್ಲ, ಅಲಾಯ್ ಅಥವಾ ಮಿಶ್ರ ಲೋಹಗಳ ರೆಸಿಪಿ ಕೊಡಲ್ಲ, ಬ್ಲೇಡ್ಗಳನ್ನು ತಯಾರಿಸೋ ವಿಧಾನ ಮತ್ತು ಬ್ಲೇಡ್ ಜಿಯೋಮೆಟ್ರಿ ಬಿಟ್ಟುಕೊಡಲ್ಲ ಅಥವಾ ಇದುವರೆಗೆ ಬಿಟ್ಟುಕೊಟ್ಟಿಲ್ಲ. ಚೀನಾ ಮಾತ್ರ ರಿವರ್ಸ್ ಇಂಜಿನಿಯರಿಂಗ್ ಮಾಡಿ ಎಲ್ಲ ಬಿಚ್ಚಿ ಕಾಪಿ ಮಾಡಿ ಕಲಿತು ಜಗತ್ತಿನಲ್ಲಿ ಕಾಪಿ ರೈಟ್ಸ್ಗೆ, ಇಂಟೆಲೆಕ್ಚುಯಲ್ ಪ್ರಾಪರ್ಟಿಗೆ ನಯಾ ಪೈಸೆ ಕಿಮ್ಮತ್ತು ಕೊಡದ ಕಾಪಿ ಕ್ಯಾಟ್ ಚೀನಾ ಅದೆಲ್ಲವನ್ನ ಕದ್ದು ಮಾಡಿಕೊಂಡು ಒಂದು ಲೆವೆಲ್ಗೆ ಅವರೇ ಮಾಡ್ಕೊಳ್ಳೋಕೆ ಕಲ್ತ್ಕೊಂಡ್ಬಿಟ್ಟಿದ್ದಾರೆ ಈಗ. ಆದರೆ ನಾವು ರಷ್ಯಾದು, ಫ್ರಾನ್ಸ್ದು, ಅಮೆರಿಕದ್ದು ಇಂಜಿನ್ ಯೂಸ್ ಮಾಡೋ ಟೈಮ್ನಲ್ಲಿ ಅವ್ರದ್ದು ಬಿಚ್ಚಿ ಕಲ್ತ್ಬಿಟ್ಟು ಮಾಡ್ತೀವಿ ಅಂತ ಹೇಳಿದ್ರೆ ಅವ್ರು ನೆಕ್ಸ್ಟ್ ಟೈಮ್ ನಮಗೆ ಶಸ್ತ್ರಾಸ್ತ್ರಗಳನ್ನ ಮಾರಲ್ಲ, ಹೋಗ್ರಿ ನೀವು ಕಾಪಿ ಮಾಡ್ತೀರಾ ಅಂತ ಹೇಳ್ಬಿಡ್ತಾರೆ. ಸೊ ಅಂತಾರಾಷ್ಟ್ರೀಯ ನಿಯಮಗಳಿಗೆ ಸ್ವಲ್ಪ ಬೆಲೆ ಕೊಡ್ತೀವಿ ನಾವು. ಜೊತೆಗೆ ಸ್ನೇಹಿತರೆ, Technology ಟ್ರಾನ್ಸ್ಫರ್ ಆಗಿಲ್ಲ ಅಂದ್ರೆ ರೀತಿ ಕಾಪಿ ಕ್ಯಾಟ್ ಮಾಡಿರೋದೆಲ್ಲ ಅವುಗಳಷ್ಟು ಒರಿಜಿನಲ್ ಅಷ್ಟು ಎಫೆಕ್ಟಿವ್ ಆಗಿರೋದಿಲ್ಲ. ಈಗ ಚೀನಾದು ಕೂಡ ಅಷ್ಟೇ, ಏನೇ ಕಾಪಿ ಮಾಡಿ ಏನೇ ಹೈಟೆಕ್ ಅಂದರೂ ಕೂಡ ಈಗ ಆಪರೇಷನ್ ಸಿಂಧೂರ್ ವೇಳೆ ಅವುಗಳ ಪರ್ಫಾರ್ಮೆನ್ಸ್ ನಾವು ನೋಡಿದ್ದೀವಿ. ಸೊ ಆ ಪರ್ಫಾರ್ಮೆನ್ಸ್ ಗ್ಯಾಪ್ ಇದ್ದೇ ಇರುತ್ತೆ. ಹಾಗಾಗಿ ಇದೆಲ್ಲ ನೋಡಿದ್ಮೇಲೆ ಏನು ಅನ್ಸುತ್ತೆ ಗೊತ್ತಾ ಸ್ನೇಹಿತರೆ, ಭಾರತಕ್ಕೆ ಬೇಕಾಗಿರೋದು ಈಗ ಹಲವು ವರ್ಷಗಳ ರಿಸರ್ಚ್ ಮತ್ತು ಡೆವಲಪ್ಮೆಂಟ್, ಅದಕ್ಕೆ ಹೂಡಿಕೆ, ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ಗೆ, R&Dಗೆ. ಸದ್ಯದ ವರದಿ ಪ್ರಕಾರ Kaveri Engine ಮತ್ತೆ ಟೆಸ್ಟ್ ಆಗ್ತಾ ಇದೆ. ಆದರೆ ಫೈಟರ್ ಜೆಟ್ಗಳಲ್ಲಿ ಬಳಕೆ ಆಗದೆ ಹೋದರೂ ಕೂಡ ಅನ್ಮ್ಯಾನ್ಡ್ ಕಾಂಬ್ಯಾಟ್ ವೆಹಿಕಲ್ ಅಥವಾ ಬೃಹತ್ ಸ್ಟೆಲ್ತ್ ಡ್ರೋನ್ಗಳಲ್ಲಿ ಬಳಕೆಯಾಗೋ ಚಾನ್ಸಸ್ ಇದೆ. ಅದರಲ್ಲೂ DRDO ಘಾತಕ್ ಡ್ರೋನ್ನಲ್ಲಿ ಇವುಗಳನ್ನು ಯೂಸ್ ಮಾಡೋ ಚಾನ್ಸಸ್ ಇದೆ. ಕಾವೇರಿ ಹಾಗೂ ಕಬಿನಿ ಎಂಜಿನ್ಗಳು ಘಾತಕ್ನಲ್ಲಿ ಯೂಸ್ ಆಗೋ ಚಾನ್ಸಸ್ ಇದೆ. ಒಂದು ವೇಳೆ ಈ ಪ್ರಾಜೆಕ್ಟ್ಗೆ ಹೆಚ್ಚು ಫಂಡಿಂಗ್ ಸಿಕ್ಕಿ R&Dಗೆ ಬೂಸ್ಟ್ ಸಿಕ್ಕರೆ ಭಾರತದ ಭವಿಷ್ಯದ ಫೈಟರ್ ಜೆಟ್ಗಳಿಗೆ ಸ್ವದೇಶಿ ಇಂಜಿನ್ ಸಿಕ್ಕರೂ ಸಿಗಬಹುದು. ಇದಕ್ಕೆ ಒಂದು 2-3 ದಶಕ ಕಂಟಿನ್ಯೂಸ್ಲಿ ವರ್ಕ್ ಮಾಡೋ ರೀತಿಯಲ್ಲಿ ಒಂದು ಪ್ಲಾನ್ ಮಾಡ್ಕೋಬೇಕು. ನಮ್ಮಲ್ಲಿ ಪಾಡ್ಕಾಸ್ಟ್ಗೆ ಡಾಕ್ಟರ್ ಪ್ರಹ್ಲಾದ್ ರಾಮರಾವ್ ಅವರು ಬಂದಿದ್ರು. ಅಬ್ದುಲ್ ಕಲಾಂ ಅವರ ನೇತೃತ್ವದಲ್ಲಿ 5 ಕ್ಷಿಪಣಿಗಳನ್ನು ಮಾಡಬೇಕು, ಮಿಸೈಲ್ ಸಿಸ್ಟಮ್ಸ್ನ ನಾವು ರೆಡಿ ಮಾಡಬೇಕು, ಅಗ್ನಿ, ಆಕಾಶ್, ನಾಗ್, ಈ ರೀತಿ ನಾವು ಮಾಡಬೇಕು ಅಂತ ಹೇಳಿ ಡಿಸೈಡ್ ಮಾಡಿದಾಗ ಅಬ್ದುಲ್ ಕಲಾಂ ಹೆಡ್ಡು ಇಡೀ ಟೀಮ್ದು 5 ಟೀಮ್ಗಳಿಗೆ. ಈಗ ಆಕಾಶಲ್ಲಿ ಡಾಕ್ಟರ್ ಪ್ರಹ್ಲಾದ್ ರಾಮರಾವ್ ಅವರು ಹೆಡ್ ಆಗಿದ್ರು. ಈ ರೀತಿ ಅವರು ಕೆಲಸ ಶುರು ಮಾಡಿದ್ರು. ಯಾಕಂದ್ರೆ ಮಿಸೈಲ್ Technology ನಮಗೆ ಯಾರೂ ಕೊಡ್ತಾ ಇರಲಿಲ್ಲ ಆಗ, ಹಾಗಾಗಿ ಗಳಿಸ್ಕೊಳ್ಳೇಬೇಕಾಗಿತ್ತು. ಕಷ್ಟಪಟ್ಟು ದೇಶ ಅದನ್ನು ಅಚೀವ್ ಮಾಡ್ತು ಮಿಸೈಲ್ ಟೆಕ್ನಾಲಜಿಯನ್ನು. ಆದರೆ ಎಂಜಿನ್ನು ಯುದ್ಧ ವಿಮಾನ ಕೊಡ್ತಾರೆ, ಫ್ರಾನ್ಸ್ನವ್ರು ಕೊಡ್ತಾರೆ, ರಷ್ಯಾದವ್ರು ಕೊಡ್ತಾರೆ. ಸೋಂಬೇರಿತನಕ್ಕೆ ಬಿದ್ದುಬಿಟ್ವಿ ನಾವು, ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಎಂಜಿನ್ ತಯಾರಿಕೆಗೆ ಪ್ರಯತ್ನ ಪಟ್ಟು ಅದು ಫೇಲ್ ಆದಮೇಲೆ, ಅಪಘಾತ ಎಲ್ಲ ಆದಮೇಲೆ ಅಲ್ಲಿಗೆ ಬಿಟ್ಟೇ ಬಿಟ್ವಿ ನಾವು, ರಿಸ್ಕ್ ತೊಗೊಳಕ್ಕೆ ಹೋಗಲಿಲ್ಲ. ನಮಗೆ ಬ್ಯಾನ್ ಹಾಕಬೇಕಾಗಿತ್ತು ಅದಕ್ಕೂ ಕೂಡ ಯಾರಾದರೂ, ಆವಾಗ ನಾವು ಮಾಡ್ಕೋತಾ ಇದ್ವಿ ಅಂತ ಪ್ರಹ್ಲಾದ್ ರಾಮರಾವ್ ಅವರು ಹೇಳಿದ್ರು. ಸೊ ಸ್ನೇಹಿತರೆ, 2-3 ದಶಕಗಳ ಕಾಲ ಒಂದು ಟೀಮ್ ಸೆಟ್ ಮಾಡಿ, ಒಂದು ಲೀಡರ್ಶಿಪ್ ಅದಕ್ಕೆ ಸೆಟ್ ಮಾಡಿ, ಒಂದು ಫಂಡಿಂಗ್ ಕೊಟ್ಟು ಟಾಪ್ ಟ್ಯಾಲೆಂಟ್ಸ್ನ ಅದರಲ್ಲಿ ಹಾಕ್ಕೊಂಡು ಎಫರ್ಟ್ ಹಾಕಿದ್ರೆ ಡೆಫಿನೆಟ್ಲಿ ಸಿಕ್ಕೇ ಸಿಗತ್ತೆ. ಅದೇನು ಆಕಾಶದಿಂದ ಬಂದು ಯಾವುದೋ ಶಕ್ತಿ ವರ ಕೊಟ್ಟು ಆಗೋದಲ್ಲ ಅದು. ಅವ್ರಿಗೆ ವರ ಕೊಟ್ಬಿಟ್ರು ನಮಗೆ ಕೊಟ್ಟಿಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಅವರು ಮನುಷ್ಯರು, ನಾವು ಮನುಷ್ಯರೇ. ನಮ್ಮಲ್ಲೂ ಟ್ಯಾಲೆಂಟ್ ಇದೆ, ಅಲ್ಲೂ ಟ್ಯಾಲೆಂಟ್ ಇದೆ. ಬೇಕಾಗಿರೋದು ಒಂದು long term approach, research and development, ಅದಕ್ಕೆ ಬೇಕಾಗಿರೋ ಫಂಡಿಂಗ್ ಮತ್ತು ಟ್ಯಾಲೆಂಟ್ ಅಷ್ಟೇ. ಅದನ್ನು ತುಂಬ ಸೀರಿಯಸ್ ಆಗಿ ತಗೊಂಡು ನಾವು ಆದಷ್ಟು ಬೇಗ ಎಕ್ಸ್ಟ್ರಾ ಎಫರ್ಟ್ ಹಾಕಿ ಮಾಡಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಒಪಿನಿಯನ್ ಕಾಮೆಂಟ್ ಮಾಡಿ ತಿಳಿಸಿ. ಆಗಲೇ ಹೇಳಿದ್ವಲ್ಲ, ನಾವು ಈ ಹಿಂದೆ Kaveri Engine ಬಗ್ಗೆ ಮಾಡಿದ್ವಿ ಅಂತ. ಆ ರಿಪೋರ್ಟನ್ನು ನೀವು ಇಲ್ಲಿ ಕ್ಲಿಕ್ ಮಾಡೋ ಮೂಲಕ ನೋಡಬಹುದು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.